ಆ್ಯಕ್ಚುಲಿ ನಾಳೆ ನನ್ನ ಮಗಳಿಗೆ ಇಂಜೆಕ್ಷನ್ ಕೊಡ್ಸೋಕೆ ಹೋಗಬೇಕು. ಆವಾಗ ಅದು ಏನಾಗುತ್ತೋ ಅಂತ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ. Okay, bye. So welcome back to the Rooni YouTube channel guys. Actually ಇವತ್ತಿನ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇವತ್ತು ನಾವು ಗ್ಯಾಸ್ ಬುಕ್ ಮಾಡಿದ್ದೀವಲ್ಲ, ಸೊ ಫೋರ್ ಬರ್ನರ್ದು ಅದು ಬರ್ತಾ ಇದೆ ಗೈಸ್.
ಗ್ಯಾಸ್ ಅಲ್ಲ,
ಇವಾಗ ನಾವು ಗ್ಯಾಸ್ ಬುಕ್ ಮಾಡಿದ್ದೀವಲ್ಲ, ಸೊ ಅದು ಫೋರ್ ಬರ್ನರ್ದು ಅದು ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಇನ್ನೂ ಇದ್ದೀನಿ, ಇಲ್ಲಾಂದಿದ್ರೆ ನಾನು ಹೊರಟ್ಬಿಡ್ತಿದ್ದೆ ಅಲ್ಲಿ ತನಕ. ಇವಾಗ ನಿನ್ನೆ ರಾತ್ರಿ ನನ್ನ ಮಗಳು ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಗೈಸ್, ಸಿಕ್ಕಾಪಟ್ಟೆ ಆಟ ಹಿಡಿತಾ ಇದ್ಲು. ಅದಕ್ಕೋಸ್ಕರನೇ ಇವಾಗ ಅವಳು ಅವಳು ಎದ್ದಿದ್ದಾಳೆ. ಸೊ ನನ್ನ ಹೆಂಡ್ತಿಗೂ ಸಹ ತಿಂಡಿ ತೊಗೊಂಬಂದು ಕೊಟ್ಟಿದ್ದೀನಿ, ಪಾಪ ಅವಳು ಹಾಲು ಕುಡಿಸ್ತಿದ್ದಾಳೆ. ಅದಕ್ಕೋಸ್ಕರನೇ ಇವಾಗ ನಾನೇ ಅವಳಿಗೆ ತಿಂಡಿ ಮಾಡಿಸ್ಬಿಟ್ಟು, ಇವಾಗ ಅದು ಬರೋ ತನಕ ಇನ್ನೇನು ಕೆಲಸ ಇದೆ ನನಗೆ, ಇನ್ನೇನು ಕೆಲಸ ಇಲ್ಲ. ಅದಕ್ಕೋಸ್ಕರ ಅಲ್ಲಿ ತನಕ ನಾನು ಅವಳಿಗೆ ತಿಂಡಿ ಮಾಡಿಸ್ಬಿಟ್ರೆ ಅವಳದು ತಿಂಡಿ ಆಗುತ್ತೆ, ಪಾಪದು ಟಿಫನ್ ಆಗುತ್ತೆ. ಸೊ ಹಾಗಾಗಿನೇ ಅವಳಿಗೆ ಟಿಫನ್ ಮಾಡಿಸ್ತಾ ಇದ್ದೆ. ಅವ್ರ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತೀನಿ. ಇವತ್ತು ಆ್ಯಕ್ಚುಲಿ ಒಂದು ನಂಜನಗೂಡು ಜಾತ್ರೆ ಇರೋದ್ರಿಂದ ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಆಮೇಲೆ ಸಿಕ್ಕಾಪಟ್ಟೆ ಎಷ್ಟು ಬಿಸಿಲು ಅಂದರೆ ಯಪ್ಪ ಮುಟ್ಟು ನೋಡ್ಕೋಬೇಕು ಗಾಯ್ಸ್, ಅಷ್ಟು ಬಿಸಿಲು ಐತೆ, ಹೊರಗಡೆ ಹೋಗೋಕ್ಕೆ ಆಯ್ತಲ್ಲ. ಅದು ಅಲ್ಲದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನು ಪ್ರಾಬ್ಲಮ್ ಆಯ್ತಾ ಇದೆ ಅಂತಂದರೆ, ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಲಿ ಎಲ್ಲೋ ಡಾಲರ್ ಬರ್ತಾ ಇದೆ. ಸೊ ನನ್ನ ಹತ್ರ ಆಲ್ಮೋಸ್ಟ್ ಬ್ಯಾಕಪ್ ಒಂದು ಐದಿಂದ ಆರು ವೀಡಿಯೋಸ್ ಇದೆ. ಸೊ ಪ್ರತಿಯೊಂದು ವೀಡಿಯೋಗೂ ಎಲ್ಲೋ ಡಾಲರ್ ಬರ್ತಾ ಇದೆ, ಏನಕ್ಕೆ ಬರ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಸುಮಾರು ಜನ ಹೇಳ್ತೀರಾ ಬ್ರೋ ಲೇಟ್ ವೀಡಿಯೋ ಮಾಡ್ತಾರೆ, ಲೇಟ್ ವೀಡಿಯೋ ಮಾಡ್ತಿದ್ದೀನಿ ಅಂತ. ಸೊ ವೀಡಿಯೋ ಅಪ್ಲೋಡ್ ಆಗಿದೆ, ಬಟ್ ಅದು ನಾನು ಪಬ್ಲಿಷ್ ಮಾಡಬೇಕಂತಂದಾಗ ಎಲ್ಲೋ ಡಾಲರ್ ಬರ್ತಾಯಿದೆ. ಅದೊಂದು ರೀಸನ್ಗೋಸ್ಕರ ನಾನು ಇನ್ನೂ ವೆಯ್ಟ್ ಮಾಡ್ತಾಯಿದ್ದೀನಿ ಗೈಸ್. ಅದಕ್ಕೋಸ್ಕರ ಇವಾಗ ಬನ್ನಿ ಅವಳಿಗೆ ನೀರು ಕಾಯಿಸ್ಬಿಟ್ಟು ತಿಂಡಿ ಮಾಡ್ಸೋಣ. ಗೈಸ್ ಫೈನಲಿ ಬಂದಿದೆ ನಾ ಗ್ಯಾಸ್ ಒಲೆ, ಬನ್ನಿ ಇದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ. ಗೈಸ್ ಒಳಗಡೆ ಇದೆ, ಬನ್ನಿ ಇದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ. ಕಲೆಕ್ಟ್ ಮಾಡಿಕೊಂಡು ನಾನು ನಿಮಗೆ ಇವ್ರಿಗೆ ಫೋನ್ಪೇ ಮಾಡಬೇಕು, ಫೋನ್ಪೇ ಮಾಡ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಓಕೆ ಗೈಸ್, ಈಗ ಅವರೇ ಓಪನ್ ಮಾಡ್ತಾರಂತೆ, ಬನ್ನಿ ಓಪನ್ ಮಾಡ್ಸೋಣ. ಅವ್ರ ಕೈಲಿ ಏನಕ್ಕೆ ಅಂದರೆ ಏನಾದರೂ ಡ್ಯಾಮೇಜ್ ಗಿಮೇಜ್ ಇತ್ತು ಅಂತಂದರೆ. ಸೊ ಹೌದಾ ಗೈಸ್, ಫೈನಲಿ ಬಂದಿದೆ ನೋಡಿರಿ, ಚೇಂಜ್ ಇದೆ. ಬೆಳಿಗ್ಗೆ ನಾನು ಫೋರ್ ಬರ್ನರ್ದು ಗ್ಯಾಸ್ನ ರೆಸ್ಯೂಮ್ ಮಾಡಿಕೊಂಡು ಅದಾದಮೇಲೆ ವರ್ಕಿಗೆ ಹೋದೆ. ಸೊ ಆ ವರ್ಕೆಲ್ಲ ಮುಗಿಸ್ಕೊಂಡ್ಬಂದು ಇವಾಗ ನಾನು ಸೊ ಗ್ಯಾಸ್ ಫಿಟ್ಟಿಂಗು ಮತ್ತು ಆ ಪೈಪ್ ಎಲ್ಲ ಫಿಟ್ಟಿಂಗು ಸಹ ಎಲ್ಲ ಮುಗೀತು. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು ಒಂದು ಆರೂವರೆ ಹತ್ತತ್ರ ಆಗಿದೆ ಗೈಸ್. ಇವಾಗ ನಾನೇನು ಮಾಡ್ತೀನಿ, ನಾವೇನು ಮಾಡ್ತಿದ್ದೀವಿ ಅಂತಂದರೆ, ರಾತ್ರಿ ಇವತ್ತಿಂದ ಅಡುಗೆ ಇಲ್ಲೇ ಶುರು ಆಗುತ್ತೆ. ಅದಕ್ಕೆ ಶುರು ಆಗೋಕ್ಕಿಂತ ಮುಂಚೆ ಸೊ ನಮ್ಮ ಏನು ಅದು ಬಟರ್ಫ್ಲೈಗೆ ನೀಟಾಗಿ ಕುಂಕುಮ ಗಿಂಕುಮ ಎಲ್ಲ ಹಾಕ್ಬಿಟ್ಟು ಸೊ ಎಲ್ಲ ಡೆಕೋರೇಷನ್ ಮಾಡ್ಬಿಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಇವಳು ನೀಟಾಗಿ ಸ್ನಾನ ಇದೆ
ಹೂವು ಬೇಕು. ಕೆಳಗಡೆ ಹೂವು ಇದೆಯಾ? ನಾನು ಆಗಲಿಲ್ಲ ಅಂತ ಫೋನ್ ಮಾಡಿದ್ರೆ ನಿಮ್ಮ ಫೋನ್ ಇಲ್ಲೇ ಇತ್ತು. ನನ್ನ ಗಂಡನ ಮೇಲೆ ನಿಮ್ಮ ಫೋನ್ ಇಲ್ಲೇ ಇತ್ತು.
ಮಾಡಿಲ್ಲ ನೀನು, ಫೋನ್ ಮಾಡಿಲ್ಲ ನೀನು. ಫೋನ್ ಇಲ್ಲೇ ಇತ್ತು, ಮಾಡಬೇಕಿತ್ತಾನೆ ಫೋನು.
ಅದೇ ಫೋನ್ ಇಲ್ಲೇ ಇದ್ರೆ ಯಾಕಪ್ಪ ಮಾಡ್ತಾರೆ? ಗೈಸ್, ನನ್ನ ಗಂಡ ಮೇಗೂ ಕೆಳಗೂ ಓಡಾಡಿ ಓಡಾಡಿ.
ಅಲ್ಲೇ ಬರೀ ನಾಟ್ ಸಾಕಾಗಿ ಮಾಡಾಕ್ಬಿಡ್ತಾರೆ ನನಗಂತೂ. ಗೈಸ್ ಇಲ್ಲಿ ನೋಡ್ರಿ, ಇವಾಗ ಪೂಜೆ ಮಾಡ್ತಾಯಿದ್ದೀವಿ, ಎಲ್ಲ ಒಳ್ಳೆಯದಾಗಲಿ. ಅಗ್ನಿ ಆ್ಯಕ್ಚುಲಿ ಇದು ಬಂದು ಸೂರ್ಯ ಹುಟ್ಟೋ ದಿಕ್ಕು. ಸೊ ಸೂರ್ಯ ಹುಟ್ಟೋ ದಿಕ್ಕು ಮಧ್ಯನೂ ಇಲ್ಲ, ಆ ಕಡೆ ಮಧ್ಯೆ ಇಡಬಾರ್ದಂತೆ, ಅದಕ್ಕೋಸ್ಕರ ಸ್ವಲ್ಪ ಮೂಲೆಯಲ್ಲಿ ಇಟ್ಟಿದ್ದೀವಿ. ಆ್ಯಕ್ಚುಲಿ ಬೆಳಗ್ಗೆ ಹಿಂಗೆ ಇಟ್ಕೊಂಡಿದ್ವಿ, ಆ ದಿಕ್ಕು ಚೆನ್ನಾಗಿ ಬರಲ್ಲ ಅಂತ ಅನ್ನಿಸ್ತು. ಆಮೇಲೆ ಸುಮಾರು ಜನ ಹೇಳಿದ್ರು ಸೂರ್ಯ ಹುಟ್ಟೋ ದಿಕ್ಕಿಗೆ ಮಾತ್ರ ನೀವು ಅಗ್ನಿನ ಹಚ್ಚಬೇಕು ಅಂತ. ಅದಕ್ಕೋಸ್ಕರ ನಾವು ಸೂರ್ಯ ಹುಟ್ಟೋ ದಿಕ್ಕಿಗೆ ನಾವು ಅಗ್ನಿನ ಹಚ್ತಾ ಇದ್ದೀವಿ. ಇನ್ನು ಹಚ್ಚಿಲ್ಲ ಗೈಸ್, ಆಲ್ರೆಡಿ ಟೆಸ್ಟ್ ಮಾಡಿದ್ದೀವಿ ಆ್ಯಕ್ಚುಲಿ. ಅದಕ್ಕೆನಾ ಟೆಸ್ಟ್ ಮಾಡಿಬಿಟ್ಟು ಎಲ್ಲ ಬರ್ನರ್ ಗಿರ್ನರೆಲ್ಲ ಬರ್ತಾಯಿದೆ ಅಂತ ಟೆಸ್ಟ್ ಮಾಡಿಬಿಟ್ಟು, ಸೊ ಎಲ್ಲ ಬರ್ತಾಯಿದೆ, ಏನೂ ಪ್ರಾಬ್ಲಮ್ ಇಲ್ಲ, ನೋಡ್ಬೋದು. ಸೊ ಗ್ಲಾಸ್ ಕೋಟಿಂಗ್ ಗೈಸ್, ಇದು ಪ್ರೈಸ್ ಬಂದು ನನಗೆ ಎಷ್ಟು ಬಿತ್ತು ಮತ್ತು
ಆರು ಸಾವಿರದ
ಹ್ಞೂ ನಾನ್ನೂರು ರೂಪಾಯಿ.
ಹ್ಞೂ
ನಮಗೆ ಈ ಬಟರ್ಫ್ಲೈ ಕಂಪ್ನಿ ಫೋರ್ ಬರ್ನರ್ದು ಆರು ಸಾವಿರದ ನಾನ್ನೂರು ರೂಪಾಯಿ ಬೀಳ್ತು ಗೈಸ್. ನೋಡಿ ಪಾಪು ಬೇರೆ ಅಳ್ತದೆ ಪಳ್ತದೆ, ಎರಡು ನಿಮಿಷ ಈಗೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಸೊ ಫುಲ್ ಅಳ್ತಾ ಇದ್ದಾಳೆ ಗೈಸ್ ಸಿಕ್ಕಾಪಟ್ಟೆ. ಏನು ಹತ್ತು ನಿಮಿಷ ಮಲ್ಕಂಗಿಲ್ಲ, ಕಣ್ಬಿಟ್ಬಿಟ್ಟು ಅವಾಗಲೇ ಹಾಂ ಎತ್ಕನಾಗೆ ಅಭ್ಯಾಸ ಮಾಡ್ಕೊಂಬಿಟ್ಟವಳೆ ಗೈಸ್.
ಅವ್ಳು ಎತ್ಕೊಂಡಾಗೆ ಇರಬೇಕು.
ನಂದು ಆ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದ್ನಲ್ಲ ನಾನು ನಿಮಗೆ ಬೆಳಿಗ್ಗೆನೆ, ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿ ಎಲ್ಲೋ ಡಾಲರ್ ಬರ್ತಾಯಿದೆ, ಏನಕ್ಕೆ ಅಂತ ಗೊತ್ತಾಯ್ತಲ್ಲ ನನಗೆ. ಸೊ ಅದು ಎಲ್ಲೋ ಡಾಲರ್ನ ರಿಮೂವ್ ಮಾಡೋದಕ್ಕೆ ಸೆವೆನ್ ಡೇಸ್ ಟೈಮ್ ಕೇಳ್ತಾಯಿದೆ. ಫಸ್ಟು ಅಲ್ಲೇ ರಿಮೂವ್ ಮಾಡೋ ಅಲ್ಲೇ ರಿಮೂವ್ ಆಗೋಗ್ತಿತ್ತು, ಬಟ್ ಇವಾಗ ಸೆವೆನ್ ಡೇಸ್ ಏನೋ ಟೈಮ್ ಕೇಳ್ತಾಯಿದೆ. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ನೋಡಿರಿ ಪಾತ್ರೆ ಸಾಮಾನುಗಳೆಲ್ಲ ಹೆಂಗೆ ಬಿದ್ದಿದೆ, ಹಿಂಗೆ ಬಿದ್ದಿದೆ. ಸೊ ಇದು ಬಂದು ಇವತ್ತು ಬಂದಿರ್ತಕ್ಕಂಥ ಬಟರ್ಫ್ಲೈದು. ಇದಾದಮೇಲೆ ಇದರೊಳಗೆ ಇದಿತ್ತು, ಅಲ್ಲಿ ಅಕ್ಕಿ ಮೂಟೆ ಇದೆ. ಸೊ ಇದೆಲ್ಲ ಒಂದು ಸೆಟಪ್, ನಾವಿನ್ನೂ ಕಂಪ್ಲೀಟ್ಲಿ ಒಂದು ಸೆಟಪ್ ಮಾಡೋದಕ್ಕೆ ಇನ್ನೂ ಒಂದು ವೀಕ್ ಹಾಂ
ಹಂಗೆ ಮಾತಾಡ್ಕೊಂಡು ಹೂವು ಎತ್ಕೊಂಬನ್ನಿ, ಮಾತಾಡ್ಕೊಂಡು ಹೂವು.
ಇನ್ನೂ ಒಂದು ವೀಕ್ ಆದರೂ ಬೇಕು ನಮಗೆ. ಸೊ ಕಂಪ್ಲೀಟ್ಲಿ ಸೆಟ್ ಮಾಡೋ ತನಕನೇ ಏನು ಮಾಡೋಕ್ಕಾಗಲ್ಲ, ಮಾಡೋಣ ಬನ್ನಿ.
ಹಾಂ,
ಇವಾಗ ಕೆಳಗಡೆ ಹೋಗ್ಬಿಟ್ಟು ಅವಳು ಹೂವು ಎತ್ಕೊಬನ್ನಿ ಅಂತವಳೆ, ಹೂವು ಎತ್ಕೊಂಬರೋಣ ಗೈಸ್. ಆ್ಯಕ್ಚುಲಿ ಇವತ್ತು ಬಂದು ನಂಜನಗೂಡು ಜಾತ್ರೆ ಇರೋದ್ರಿಂದ ಎಲ್ಲೆಲ್ಲಿಂದನೂ ಎಂತೆಂಥ ಊರಿಂದನೂ ಬಂದಿದ್ದಾರೆ. ಬಟ್ ನಾವು ನಂಜನಗೂಡಲ್ಲೇ ಇದ್ದು ನಾವು ಜಾತ್ರೆ ನೋಡೋಕ್ಕಾಗ್ತಾಯಿಲ್ಲ. ಏನಕ್ಕೆ ಅಂದರೆ because the is reason, ನಾನೊಬ್ಬನೇ ಅಂತೂ ಹೋಗೋಕ್ಕಾಗಲ್ಲ. ಸೊ ನನ್ನ ಹೆಂಡ್ತಿ ಬರಬೇಕು, ನನ್ನ ಹೆಂಡ್ತಿ ಬರೋಕ್ಕೂ ಆಗಲ್ಲ. ಸೊ ಪಾಪು ಇದೆ ಅಲ್ವಾ, ಅದಕ್ಕೋಸ್ಕರನೇ ಏನೋ ನಾವು ಹೋಗೋಕ್ಕಾಗ್ತಿಲ್ಲ. ಮುಂದಿನ ವರ್ಷ ವಿತ್ತು ಮೂರು ಜನನೂ ಸೇರಿ ಹೋಗೋಣ ಬನ್ನಿ. ಇವಾಗ ಹೂವು ಎತ್ಕೊಂಡು ಬರೋಣ. ಆ್ಯಕ್ಚುಲಿ ನಮಗೆ ನಾನೊಂದು ಫ್ಯಾಕ್ಟ್ ಹೇಳ್ತೀನಿ, ನಮಗೆ ಇದೆಲ್ಲ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಈ ಮೇಲ್ಗಡೆ ಬಂದು ಅಡುಗೆ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಪ್ರತಿಯೊಂದು ಏನೂ ಇರಲಿಲ್ಲ ಗೈಸ್. ನಮ್ಮ ಪಾಡು ನಾವು ಆರಾಮಾಗಿರ್ತಿದ್ವಿ. ಬಟ್ ನಮಗೆ ಒಂದು ಒಬ್ಬರು ಟ್ರಿಗರ್ ಮಾಡಿದ್ರು. ಹೆಂಗೆ ಟ್ರಿಗರ್ ಮಾಡಿದ್ರು ಅಂತಂದರೆ, ನಮ್ಮ ಮುಟ್ಟು ನೋಡ್ಕೋಬೇಕು ಆ ಥರ ಟ್ರಿಗರ್ ಮಾಡಿದ್ರು ನಮಗೆ. ಸೊ ಅದು ಹೆಂಗೆ ನೀವಿಬ್ಬರು ಲೈಫಲ್ಲಿ ಮುಂದೆ ಬಂದು ಚೆನ್ನಾಗಿರ್ತೀರಾ, ಅದಾದಮೇಲೆ ಹಿಂಗೆ ಅದು ಹೆಂಗೆ ಬಾಳಿ ತೋರಿಸ್ತೀರಾ, ಹ್ಞೂ ಈ ಮನೇಲಿ ಹೆಂಗೆ ಬಾಳಿ ತೋರಿಸ್ತೀರಾ ಅಂತೆಲ್ಲ ಕಾಲರ್ ಎತ್ಕೊಂಡು.
ಆ ಮನೇಲಿ ಹೆಂಗೆ ಬಾಳ್ತೀರಾ? ಚಾಮುಂಡೇಶ್ವರಿ ವರನೇ ಕೊಟ್ಬಿಟ್ಲು.
ಎಲ್ಲಿ
ನನಗೆ ಶಾಕ್ ಆಯ್ತಿದ್ದೇನಪ್ಪ ಇದು ಅನ್ಕೊಂಡು.
ಯಾವ ದೇವರು ಇದಾ? ಇವತ್ತು ಮನೆ ದೇವರು ದೇವರು ಇದು.
ತುಂಬ ಎಲಕ್ಕಿದಂಗೆ ಬಿದ್ದೆ ಹೋಯ್ತು.
ಏಯ್
ನನಗೇನು ಗೊತ್ತಿಲ್ಲ, ಎಲ್ಲೆಲ್ಲಿ ಎಲ್ಲಿ ಮಡಗಿರ್ತಾರೆ ಇವರು ಅಂತ.
ನಾನು ಮಡಗಿದ್ದು ಪೂಜೆ ಮಾಡುವ. ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೈಸ್, ಈಗ ಫೈನಲಿ ಗ್ಯಾಸ್ ಸ್ಟವ್ಗೆ ಪೂಜೆ ಮಾಡ್ತಾಯಿದ್ದೀವಿ. ಕೊನೆ ತನಕ ಏನು ತೊಂದರೆ ಆಗದೆ ಎಲ್ಲ ಒಳ್ಳೇದು ಮಾಡಪ್ಪ.
ಹ್ಞೂ
ಸಿಲಿಂಡ್ರಪ್ಪ ಖಾಲಿನೇ ಆಗ್ಬೇಡ ಕಣಪ್ಪ.
ಗಂಗಮಾತೆಗೆ.
ಹ್ಞೂ ಗಂಗಾಮಾತೆ ನಮ್ಮನೇಲಿ ಯಾವಾಗಲೂ ನೆಲೆಸಿರಪ್ಪ ಗಂಗಾಮಾತೆ. ಗೈಸ್, ಇವಾಗ ಫೈನಲಿ ನಾವು ಹಾಕ್ತಾಯಿದ್ದೀವಿ ಹಾಲು, ಕಾಲು ಲೀಟ್ರ್ ಹಾಲು ಸಾಕು ಇವಾಗಲೇ, ಮತ್ತು ನಾಳೆ ಬೆಳಗ್ಗೆ ಕೂವೆ. ಹಾಂ, ಹತ್ಕತ್ತು ಗೈಸ್. ಫೈನಲಿ ಬರ್ನಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಇದೆಲ್ಲ ನಾವು ಆಲ್ಮೋಸ್ಟ್ ಹೊಸದೇ ತೊಗೊಬಂದಿರೋದು. ಇದನ್ನು ಆ್ಯಕ್ಚುಲಿ ನಾವು ನೋಡ್ಕೊಳ್ಳೋದೇ ಬೇಕಾಗಿಲ್ಲ. ನಾವಿವಾಗ ಮಾಡ್ತಿರೋದೇ ಬಂದು ಹಾಲು ಉಕ್ಕಿ ಅದ್ರ ಪಾಡಿಗೆ ಅದು ಉಕ್ಕರಿದು, ಸೊ ನಮಗೆ ಸಿಗ್ನಲ್ ಕೊಡುತ್ತೆ ಪುಸ್ ಅಂದ್ಕೊಂಡು. ಸೊ ಅಲ್ಲಿ ತನಕ ನಾವಿವಾಗ ಹಾಂ ಕೃಷಿನೇ ಎದ್ಬಿಟ್ಲಾ?
ಕೃಷಿನೂ ಎದ್ದು ಕೃಷಿನೂ ಎದ್ಲು. ಕೃಷಿ ಜಾಯ್ನ್ ಆಗ್ತಾಳೆ ಈಗ.
ಹ್ಞೂ, ಜಾಯಿನ್ ಮಾಡಿಸೋಳ್ಗುವೆ.
ಬಾಕಿ ನಾವೇನು ಮಾಡೋಣ?
ಹಾಂ, ಕೃಷಿಕಂದ ನೋಡಿ ಇಷ್ಟೇ ಕಾಣ್ತಲೆ ಪಾಪ. ಇವಳಿಗೆ ನಾಳೆ ಹೋಗ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಬೇಕು, ಒಂದೂವರೆ ತಿಂಗಳದ್ದು ಇಂಜೆಕ್ಷನು. ಅದೆಷ್ಟು ನೋವು ಅನ್ಭವಿಸ್ತಾಳೆ ಪಾಪ. ಹಾಂ ಅಲ್ಲ ಕಂದಮ್ಮ?
ಹ್ಞೂ ಇಕ್ಕಿಸ್ಬಿಟ್ಟು.
ಆಫ್ ಮಾಡಿ ಸಾಕಲ್ವಾ? ಫೈನಲಿ ಅಂತೂ ಇಂತೂ ಹಾಲು ಉಕ್ಸಿದಾಯಿತು. ಇವಾಗ ನೆಕ್ಸ್ಟ್ ಅಡುಗೆ ಏನು ಮಾಡ್ಕೋಬೇಕು ಅಂತಿದ್ದೀವಿ ಅಂತಂದರೆ, ಸೊ ಜಾಸ್ತಿ ಏನು ಇವತ್ತು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವೀಟು ಮತ್ತು ಇನ್ನೊಂದು ಬಾತ್ ಟೈಪಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ನಾವು ಏನು ಮಾಡ್ತಿದ್ದೀವಿ, ಸೊ ಬಾತ್ ಮಾಡ್ಕೋತಾ ಇದ್ವಿ.
ಒಂದು ಸ್ವೀಟು, ಒಂದು ಶಾವಿಗೆ ಪಾಯಸ ಮಾಡ್ತಾರೆ.
ಹಾಂ, ಶಾವಿಗೆ ಉಪ್ಪಿಟ್ಟು.
ಶಾವಿಗೆ ಶಾವಿಗೆ ಪಾಯಸ.
ಹ್ಞೂ, ಶಾವಿಗೆ ಪಾಯಸ. ನಂಗೆ ಬಾತ್ ಅಂತ ಆಸೆ ಹುಟ್ಸ್ಬಿಟ್ಟು ಇವಳು ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದ್ಬಿಟ್ಟಿದ್ರೆ ಬೋರ್ ಹಾಕ್ಬಿಡುವ ಇವಾಗ ನಿನಗೆ. ಹಾಂ ಗೈಸ್, ಬಾತ್ ಮಾಡ್ತೀನಿ ಅಂತಿಲ್ಲ. ಸೊ ಇವಳ ಕೈಯಾರ ಬಾತು ತಿಂದು ಯಾವುದೋ ಕಾಲ ಆಗೋಗ್ಬಿಟ್ಟಿತ್ತು. ಯಾವ ಕಾಲ ಮತ್ತು ಪ್ರೆಗ್ನೆನ್ಸಿ ಇದ್ದಾಗ ಅವಳು ಮೂರನೇ ತಿಂಗಳು ನಾಲ್ಕನೇ ತಿಂಗಳು ಇದ್ದಾಗ ಅವಳನ್ನ ಹ್ಞೂ ಬಾತು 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 ಎಷ್ಟು ಬಾತ್ ಮಾಡ್ತಿದ್ವಿ ಅಂದರೆ ಬಾತಲ್ಲಿ ನಾ ಎಷ್ಟೋ ವೆರೈಟಿ ವೆರೈಟಿಗಳು ಬಾತ್ಗಳನ್ನ ಮಾಡ್ತಾಯಿದ್ವಿ ನಾವು ಅವಾಗ.
ಅವಾಗ ಬರೀ ಬಾತೆ ಮಾಡ್ತಿದ್ದೋ, ಬಾತು ಬಾತು ಬಾತು.
ಸೊ ಆ ಥರ ಗೈಸ್. ಮುದ್ದು ಇದು ಇದು ಮಡಿಗಳಿಗೆ ಕೆಳಗಡೆ ಒಂದು ಏನಾದ್ರು ವೇಸ್ಟ್ ಬಟ್ಟೆ ಮಡಿಕೊಂಬಿಡು, ಇಲ್ಲ ನೆಲದ ಮೇಲೆಲ್ಲ ಆರ್ತಾ ಇರ್ತದೆ ಕಸ ಎತ್ಕೊಳ್ಳೋಕ್ಕೆ. ಗೈಸ್, ನಾವು ಯೂಸ್ ಮಾಡ್ತಿದ್ದೀವಿ costly oil guys, Freedom oil. So ನಮ್ಮ ಯಶ್ ಬಾಸ್ ಅವರು ಪ್ರಮೋಟ್ ಮಾಡ್ರಂಥ ಫ್ರೀಡಮ್ ಆಯಿಲು.
ಬಟ್ ಅದೇ ನಂಗೆ ಸನ್ಪ್ಯೂರ್ ಇಷ್ಟ, ಅದು ಪ್ಯೂರ್ ಅಲ್ಲ ಅಂತ.
ಏಕೆ ಸನ್ ಪ್ಯೂರ್, ಅದರಲ್ಲಿ ಪ್ಯೂರ್ ಇದೆ ಅಂದ್ಕೊಂಡು ಲೇ ಗೈಸ್. ಇವಾಗ ನಾವು ಬಾತ್ ರೆಡಿ ಮಾಡ್ಕೊಳ್ಳೋದಕ್ಕೆ ಏನೇನು ಮಾಡಿದ್ದೀವಿ ಅಂದರೆ ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಬೀಟ್ ಇದು ಬೀನಿಸು, ಬೀ ಈರುಳ್ಳಿ, ಟೊಮ್ಯಾಟೊ. ಇದು ಆ್ಯಕ್ಚುಲಿ ಇದು ನಲ್ವತ್ತು ರೂಪಾಯಿ ಕೊಟ್ಟು ತೊಗೊಬಂದಿದ್ದು ಗೈಸ್ ನೆನ್ನೆ.
ಹೆವಿ ಯೂಸ್ ಆಗುತ್ತೆ ಅದು.
ಹೆವಿ ಯೂಸ್ ಆಗುತ್ತೆ. ಬಟ್ ನಾವು ಇಷ್ಟು ದಿನ ಇದರಲ್ಲಿ ಯೂಸೇ ಮಾಡ್ಕೊತಾ ಇರಲಿಲ್ಲ. ಬರೀ ನಾವು ಕೆಳಗಡೆ ಅಡುಗೆ ಮಾಡ್ಕೋತಂದ್ರೆ ಕಡ್ಪದ ಕಲ್ಲಿತ್ತಲ್ಲ, ಸೊ ಅದರಿಂದ ನಾವು ಏನು ಮಾಡ್ತಿದ್ವಿ, ಸೊ ಅದನ್ನು ಯೂಸ್ ಮಾಡ್ಕೋತಾ ಇದ್ವಿ. ಗೈಸ್, ಈಗ ಫೈನಲಿ ನೋಡ್ಬೋದು ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಮೇಗಡೆ ಮನೆಯಲ್ಲಿ ಅಡುಗೆ ರೆಡಿ ಆಗ್ತಾಯಿದೆ. ಅದು ನನ್ನ ಫೇವ್ರೆಟ್ ಬಾತನ್ನು ಮಾಡ್ತಿದ್ದಾಳೆ ನನ್ನ ಹೆಂಡತಿ. ಸೊ ಈಗ ಒಂದು ಲೋಟ ಅಕ್ಕಿಗೆ ಸೊ ಒಂದೂವರೆ ಲೋಟ ಅಲ್ಲ, ಐ ಒಂದೂವರೆ ಎರಡು ಲೋಟ, ಎರಡು ಕಾಲು. ಹ್ಞೂ
ಏನು ಸ್ವಲ್ಪ ನಾವು ಮೆತ್ತವಾಗಿರ್ಲಿ ಅಂತ ಅಷ್ಟೆ.
ಹ್ಞೂ ಆ್ಯಕ್ಚುಲಿ ನಾವು ಅನ್ನ ಅನ್ನನ ಸ್ವಲ್ಪ ಮೆತ್ತೆ ಮೆತ್ತೆ ತಿನ್ನೋದು ಜಾಸ್ತಿ. ಸೊ ಯಾರದು?
ಅವಳಿ.
ಇವಳೇನಾ?
ಹಾಂ.
ಹೌದಲ್ಲ ಕಂದ? ಏ ಇಲ್ಲ, ಮಲಗ್ಬಿಟ್ಟವಳೆ ಮಲಗ್ಬಿಟ್ಟವಳೆ ಮಲಗ್ಬಿಟ್ಟವಳೆ.
ಮಲ್ಕಡೆ ಸೌಂಡ್ ಮಾಡ.
ಹ್ಞೂ ರಾತ್ರಿ ಫೈನಲಿ ನಮ್ಮ ಅಡುಗೆ ರೆಡಿಯಾಗಿದೆ. ಸೊ ಈ ಕಡೆ ಬಂದು ವೆಜಿಟೇಬಲ್ ಬಾತ್ ಇದೆ, ಈ ಕಡೆ ಪಾಯಸನೂ ಸಹ ಫುಲ್ ಕಂಪ್ಲೀಟ್ಲಿ ರೆಡಿಯಾಗಿದೆ. ಸಕ್ಕತ್ತಾಗಿದೆ ಮತ್ತು ಪಾಯಸ ಮಾತ್ರ.
ನಿಜ.
ಆಫ್ಟರ್ ಲಾಂಗ್ ಟೈಮ್ ಇವಳು ಅಡುಗೆ ತಿಂತಾ ಇರೋದು. ನನಗಂತೂ ಇವಳು ಯಾವಾಗ ಅಡುಗೆ ಮಾಡಿಕೊಟ್ಟು ತಿಂತಾಳೋ ಅನ್ನೋ ರೇಂಜ್ಗೆ ಹೋಗ್ಬಿಟ್ಟಿದೆ. ಏನಕ್ಕೆ ಅಂದರೆ ಅಡುಗೆ ಯಾವುದು ಅಷ್ಟೊಂದು ನನಗೆ ಸ್ಯಾಕ್ರಿಫೈಸ್ ಆಗ್ತಾ ಇರಲಿಲ್ಲ ಗೈಸ್. ಅದಕ್ಕೋಸ್ಕರ ನಾನು ತುಂಬ ಕಾಯ್ತಿದ್ದೆ ಇವಳ ಅಡುಗೆನೇ. ಸೊ ಫೈನಲಿ ಅಂತೂ ಇಂತೂ ಅಡುಗೆ ಮಾಡಿಕೊಡ್ತಾ ಇದ್ದಾಳೆ. ಸೊ ಈ ಕಡೆ ಒಂದು ಹಾಲಿದೆ. ಸೊ ನಾಳೆ ಬೆಳಗ್ಗೆಗೆ ಅಥವಾ ಇವತ್ತಿಗೆ ಖಾಲಿ ಆಗ್ಬೋದು ಅನ್ಸುತ್ತೆ.
ನೈಟ್ ಹಾಲು ಕುಡಿದ್ರೆ ಖಾಲಿ.
ನೈಟ್ ಹಾಲು ಕುಡ್ಕೊಂಬಲಿಕ್ಕತ್ತೀಯಲ್ಲ ನೀನು, ಸೊ ಅದಕ್ಕೆ ನೈಟ್ ಖಾಲಿ ಆಗೋಗುತ್ತೆ ಅನ್ಸುತ್ತೆ. ನಾವು ಯಾವುದೂ ಸಹ ಮಿಕ್ಸೋ ಥರ ಮಾಡ್ಕೊಳಕ್ಕೆ ಹೋಗಲ್ಲ ಇವಾಗ, ಯಾವುದೇ ಕಾರಣಕ್ಕೂ ಆ ಥರ ಮಾಡಬಾರ್ದು. ಸೊ ಏನಿದೆ ಸ್ವಲ್ಪ ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು ಇವಾಗ.
ವೇಸ್ಟು ಮಾಡಲ್ಲ.
ಏನಕ್ಕೆ ಅಂತಂದರೆ ಸುಮ್ಮನೆ ವೇಸ್ಟ್ ಆದರೆ ಸುಮ್ಮನೆ ಕಷ್ಟ ಆಗೋರು, ಅದಕ್ಕೋಸ್ಕರನೇ ಜಾಸ್ತಿ ಅಡುಗೆ ಎಲ್ಲೂ ಮಾಡ್ಕೊಳಕ್ಕೆ ಹೋಗಲ್ಲ. ನಮ್ಮಿಬ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀವಿ ಗೈಸ್. ಬಟ್ ಇನ್ನೊಂದು ಏನಪ್ಪ ಬೆನಿಫಿಟ್ ಅಂತಂದರೆ, ಏನೇ ಗಾಳಿ ಬರಲಿ ಏನೇ ಗಾಳಿ ಬರಲಿ ನಮ್ಗೆ ಯಾವುದು ಇದು ನಮ್ಗೆ ಯಾವುದು ಇದೇ ಬೇಕಾಗಿಲ್ಲ.
ಹಾಂ, ಚೆನ್ನಾಗಿ ಬರ್ತದೆ, ಒಂಥರ ಫ್ರೆಶ್ ಫೀಲ್ ಆಗುತ್ತೆ.
ಅದೇನೋ ಹೊಗೆ ಹೇಳ್ಕೊಳುತ್ತಲ್ಲ, ಮಿಷಿನೇ ಬೇಕಾಗಿಲ್ಲ ನಮಗೆ. ಸೊ ಫ್ರೀ ಏರು,
ಅದೇ ಗುಹೆ ಥರ, ಓಪನ್ ಕಿಚನ್ ಥರ ಫೀಲ್ ಆಗ್ತದೆ.
ಹ್ಞೂ ಫ್ರೀ ಏರ್ ಗೈಸ್ ನಮ್ಮದು ಕಿಚನ್ ಬಂದು ಹಾಲಲ್ಲೇ ಕಿಚನ್, ಓಪನ್ ಗಾಳಿ. ಬಟ್ ಆದರೆ ಹುಷಾರಾಗಿರ್ಬೇಕು, ಕೋತಿಗಳು ಬಂದ್ಬಿಡ್ತವೆ ಕಿಟಕಿಯಿಂದ.
ಹ್ಞೂ.
ಅಡುಗೆ ಆಗಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಇದು ಹಾಕ್ಬಿಡ್ಬೇಕು, ಲಾಕ್ ಹಾಕ್ಬಿಡ್ಬೇಕು. ಓಕೆ, ಈಗ ಫೈನಲಿ ನೋಡ್ಬೋದು ಅನ್ನನೂ ರೆಡಿಯಾಗಿದೆ, ಪಾಯಸನೂ ರೆಡಿಯಾಗಿದೆ, ಈ ಕಡೆ ಮೊಸರು ಬಜ್ಜಿನೂ ಸಹ ರೆಡಿಯಾಗಿದೆ. ಇವತ್ತಿನ ಊಟ ಮಾತ್ರ ತೃಪ್ತಿಯಿಂದ ಆಗುತ್ತೆ. ಏನಕ್ಕೆ ಅಂತಂದರೆ ಮಾಡಿರೋದು ನನ್ನ ಹೆಂಡತಿ ಆಗಿರೋದ್ರಿಂದ ತೃಪ್ತಿ ಮತ್ತು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಅಂತ ಅಂದ್ಕೊಳ್ರಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye guys.